ಇಲ್ಲಿ ಕೆಲವೊಂದು ಹಳೆಯ ಕಾಲದ ವಸ್ತುಗಳನ್ನ ನಾವು ನೋಡ್ತೀವಿ.
ಹಾಂ, ಎಲ್ಲ ವಸ್ತುಗಳು
ಓಕೆ. ಓ, ಇಲ್ಲಿ ಕುಪ್ಪಳ್ಳಿ ಮನೆ ಪಾತ್ರೆಗಳೇ ಇವು?
ಕುಪ್ಪಳಿ ಮನೆ ಪಾತ್ರೆಗಳು. ಅದು ಕುವೆಂಪು ಅವ್ರ ಮನೆಗೂ ತೊಗೊಂಡೋಗಿದ್ರು ಇಲ್ಲಿಂದ ಕೆಲವಿತ್ತು, ಅವನ್ನೆಲ್ಲವನ್ನೂ ಇಲ್ಲಿಗೆ ವಾಪಸ್ ಕೊಟ್ಟಿದ್ದಾರೆ.
ಹ್ಮ್.
ಲಾಕರಲ್ಲ ಅದು ಆ್ಯಕ್ಚುಲಿ.
ಏನು?
ಇದರಲ್ಲಿ ವೀಳ್ಯದೆಲೆ, ಅಡಿಕೆ ಆ ಥರದ್ದನ್ನೆಲ್ಲ ಇಟ್ಟು ಅಂತ ಇದಿರೋದು.
ಓಕೆ.
ಅವಾಗೆಲ್ಲ ಫಲತಾಂಬಲ ಕೊಡೋದು. ಎಲ್ಲ ಬಂದರೆ ವೀಳ್ಯದೆಲೆ ಯಾರು ಬಂದ್ರೂ ಒಂದು ಮಳೆಗಾಲದಲ್ಲಿ ಇದರಲ್ಲಿ ಓಪನ್ ಮಾಡ್ಕೊಂಡು ವೀಳ್ಯದೆಲೆ, ಅಡಿಕೆ ಆ ಥರದ್ದೆಲ್ಲ ಇಡೋರು ಅದನ್ನ.
ಎಷ್ಟಂತಸ್ತಿಂದ ಸರ್ ಇದು ಮನೆ ಹಾಗಾದ್ರೆ?
ಈಗ ನೀವು ನೆನ್ನೆ ದೇವಂಗಿ ಮನೇಲಿ ನೋಡಿದ್ರಲ್ಲ, ಮೇಲ್ಗಡೆ ಅಟ್ಟ ಅಂತ, ಇದು ಮುಂಚೆ ಆ್ಯಕ್ಚುಲಿ ಅಟ್ಟ, ಇದಿಷ್ಟು ಮಾತ್ರ, ಇದು ಮೇಲ್ಗಡೆ ಅಟ್ಟ. ಬಟ್ ಈಗ ಈ ಮನೆ ನಾವು ಆಲ್ಟ್ರ್ ಮಾಡಿದ್ಮೇಲೆ ಈ ಸ್ವಲ್ಪ ಅಟ್ಟ ಯಾವಾಗಲೂ ಬಕ್ಕೊಂಡು ಹೋಗಬೇಕು, ಇಷ್ಟು ಹೈಟ್ ಇರೋದಿಲ್ಲ, ಸ್ವಲ್ಪ ಲೋ ಇದಿರುತ್ತೆ. ಹಳೆ ಸಾಮಾನುಗಳು ಅವು ಇವು ಹಾಕೋದಕ್ಕೊಂದು ಅಟ್ಟ ಅಂತ ಇರೋದು.
ಓಕೆ, ಇದು ಮುಂಚೆ ಅಟ್ಟ ಆಗಿತ್ತು.
ಇದು ಅಟ್ಟ ಇತ್ತು. ಈಗೆಲ್ಲ ಅವ್ರಿಗೆ ಸಂಬಂಧಪಟ್ಟ ಬುಕ್ಸು, ಅವ್ರು ಬರೆದಿರೋ ಬುಕ್ಸು ಇದೆ, ಅವ್ರ ಬಗ್ಗೆ ಬೇರೆ ಬೇರೆ ಕವಿಗಳು, ಬೇರೆ ಬೇರೆ ಆಥರ್ಸ್ ಬರೆದಿರೋ ಪುಸ್ತಕಗಳು ಇದರಲ್ಲಿದ್ದಾವೆ.
ಓ,
ಓ ನನ್ನ ಚೇತನ, ಆಗು ನೀ ಅನಿಕೇತನ.
VC ಆಗಿ ಅವರು ಅಧಿಕಾರ ಸ್ವೀಕರಿಸ್ಬೇಕಾದ್ರೆ.
ಹಾಂ, ಇದು ವೈಸ್ ಚಾನ್ಸಲರ್ ಮಾಡ್ಬೇಕಾದ್ರೆ ಇದು ಮಹಾರಾಜ ಆಫ್ ಮೈಸೂರು ಅಂದರೆ ಅವಾಗ ಅವರೇ ರಾಜ್ ಪ್ರಮುಖ್ ಅವನು ಜಯಚಾಮರಾಜ ಒಡೆಯರು.
ಹಾಂ, ಜಯಚಾಮರಾಜೇಂದ್ರ ಒಡೆಯರು. ಮಹಾರಾಜರದ್ದು ವೇಷಭೂಷಣ ನೋಡಿ ಹೇಗಿದೆ ಅಂತ ಹೇಳಿ ಅವಾಗ ಇಲ್ಲಿ.
ಕುವೆಂಪು ಅವರು ನೋಡಿ ಪೇಟ ಹಾಕಿದ್ದಾರೆ.
ಹಾ, ಹೌದು.
ಆವಾಗ ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಹಾಕಬೇಕಿತ್ತು ಪೇಟನ.
ಹಾಂ ಹಾಂ.
ಇದು ಅವರಿಗೆ ಇದು ಬಂದಾಗ ಜ್ಞಾನಪೀಠ ಅವಾರ್ಡ್ ಬಂದಾಗ ಡೆಲ್ಲಿನಲ್ಲಿ ಅವಾರ್ಡ್ ತೊಗೊಳ್ತಿರೋದು.
ಹ್ಞೂ ಹ್ಞೂ. 1968ರಲ್ಲಿ ಅವಾಗ ಹೇಗಿತ್ತು ಊರಲ್ಲಿ ಸಂಭ್ರಮ?
ಹಾಂ, ಆವಾಗ ಅವ್ರು ತೊಗೊಂಡ್ಮೇಲೆ ಇಲ್ಲಿ ಇದು ಪದ್ಮವಿಭೂಷಣ ಬಂದಾಗ ದೇವಂಗಿನಲ್ಲಿ ಭಾಳ ದೊಡ್ಡ ಒಂದು ಪ್ರೋಗ್ರಾಮ್ ಮಾಡಿದ್ರು. ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ಕುವೆಂಪುಗೆ ರಾಷ್ಟ್ರಕವಿ ಇದಾಗಿತ್ತು, ಅವ್ರಿಗೆ ಅವಾರ್ಡೆಲ್ಲ ಬಂದಿತ್ತು, ಪದ್ಮವಿಭೂಷಣ ಎಲ್ಲ. ಆಮೇಲೆ ಅವರು ಕಡದಾಳ್ ಮಂಜಪ್ಪನವರು ಚೀಫ್ ಮಿನಿಸ್ಟರ್ ಆಗಿ ಅವ್ರದ್ದು ಮುಗಿದ್ಬಿಟ್ಟಿತ್ತು, ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ಆವಾಗ ಕಡದಾಳ್ ಕುವೆಂಪುಗೆ ಇಬ್ಬರಿಗೂ ಒಂದು ದೇವಂಗಿನಲ್ಲಿ ಒಂದು ದೊಡ್ಡ ಸಮಾರಂಭ ಇಟ್ಕೊಂಡಿದ್ರು. ಅದು 58ರಲ್ಲಿ, ಅದು ಬಿಗಿನಿಂಗ್ ಆಫ್ ಅವರ ಅವಾರ್ಡ್ ಬಂದು ಫಸ್ಟ್ ಪ್ರೋಗ್ರಾಮ್ ಅಲ್ಲಿ ದೇವಂಗಿನಲ್ಲೇ ಮಾಡಿದರು, ದೊಡ್ಡ ಫಂಕ್ಷನ್ ಮಾಡಿದರು.
ಓಕೆ.
ಇದು
ಹಾಗಾದ್ರೆ ನಿಮ್ಮ ಮನೆತನಕ್ಕೆ ಒಂದ್ ರೀತಿಯಾಗಿ ಹೆಮ್ಮೆ ಆಗ್ತಾ ಇತ್ತು, ಖುಷಿ.
<laughs> ಎಲ್ಲ ಅವಾಗೆಲ್ಲ ಸಂಭ್ರಮ ಮಾಡಿದ್ರು. ಅವಾಗೆಲ್ಲ ಭಿನ್ನವತ್ತಳೆ ಒಂದಿದೆ, ಅದೂ ಭಾಳ ಚೆನ್ನಾಗಿದೆ. ಇವರು ಕುವೆಂಪುಗೆ ಬರೆದಿರೋದು ನಮ್ಮ ತಂದೆ ಒಂದು ಭಿನ್ನವತ್ತಳೆ ಕೊಡ್ತಾರೆ ನಮ್ಮ ಕುಟುಂಬದಿಂದ, ಅದನ್ನು ಭಾಳ ಚೆನ್ನಾಗಿದೆ. ನಮ್ಮ ಮಲೆನಾಡು ಅವಾಗೆಲ್ಲ ನರ ಕುರಿಗಳಾಗಿದ್ದರು, ಈಗ ನೀವು ಬಂದು ಇದನ್ನು ಕಿನ್ನರ ಲೋಕ ಮಾಡಿದ್ದೀರಿ, ಇವೆಲ್ಲ ಅದನ್ನು ಭಾಳ it is very ಪೊಯೆಟ್ರಿಕ್ಕಾಗಿ ಭಾಳ ಚೆನ್ನಾಗಿದೆ ಅದು.
ಹೌದಾ? ಓಕೆ.
ಇದು ನೋಡಿ, ಇದು ಕಾವ್ಯಾಲಯ ಅಂತೇಳಿ ಅವರು ಫಸ್ಟ್ ಬುಕ್ಸೆಲ್ಲ ಈ ಕಾವ್ಯಾಲಯ ಪಬ್ಲಿಷರ್ಸು ಪಬ್ಲಿಷ್ ಮಾಡೋರು. ಈ ಕಾವ್ಯಾಲಯದವರು ಕೂಡ್ಲಿ ಚಿದಂಬರಂ ಅಂತ ಅವ್ರು ನೋಡ್ಕೊತಾ ಇದ್ರು. ಕೂಡ್ಲಿ ಚಿದಂಬರಮ್ಮು, ನಮ್ಮ ತಂದೆ ಮತ್ತು ಕುವೆಂಪು ಅವರು ಮೂರು ಜನ ಸೇರಿಬಿಟ್ಟು ಈ ಪಬ್ಲಿಷಿಂಗ್ ಕಂಪ್ನಿ ಮಾಡ್ತಾರೆ.
ಯಾವ ಪಬ್ಲಿಷಿಂಗ್ ಕಂಪ್ನಿ?
ಇದೇ ಕಾವ್ಯಾಲಯ ಶಿವಮೊಗ್ಗದಲ್ಲಿ ಫಸ್ಟ್ ತೀರ್ಥಹಳ್ಳಿಲೇ ಫಸ್ಟ್ ಪ್ರಾರಂಭ ಮಾಡ್ತಾರಂತೆ.
ಓ, ಶಿವಮೊಗ್ಗದಲ್ಲಿ. ಅಂದ್ರೆ ಕುವೆಂಪು ಅವ್ರದ್ದು ಪುಸ್ತಕಗಳು ಫಸ್ಟ್ ಪ್ರಕಟಣೆ ಆಗಿದ್ದು ಪಬ್ಲಿಕೇಶನ್.
ಫಸ್ಟ್ ಪ್ರಕಟಣೆ ಇದು ಪಬ್ಲಿಕೇಶನ್ನು ಕಾವ್ಯಾಲಯದ.
ಹಾಂ,
ಸೊ ಆಮೇಲೆ ಶಿವಮೊಗ್ಗ
ಅದು ಪಬ್ಲಿಕೇಶನ್ ಸ್ಟಾರ್ಟ್ ಮಾಡ್ಬೇಕಂತ ಹೇಗೆ ಅನ್ನಿಸ್ತು ಸರ್?
ಅದು ಕುವೆಂಪುನು ಬರೆಯೋಕ್ಕೆ ಶುರು ಮಾಡಿದ್ರಲ್ಲ, ಸೊ ಅವ್ರದ್ದೇ ಒಂದು ಇದು ಮಾಡೋಣ ಅಂತ ನಮ್ಮ ತಂದೆಗೆ ಹೇಳ್ಬಿಟ್ಟು, ನಮ್ಮ ತಂದೆ ಮತ್ತು ಕೂಡ್ಲಿ ಚಿದಂಬರಂ ಅಂತ ಅವ್ರ ಫ್ರೆಂಡ್ ಒಬ್ಬರಿದ್ದರು, ಅವ್ರು ಮೂರು ಜನ ಸೇರಿಬಿಟ್ಟು ಮಾಡ್ತಾರೆ. ಮಾಡಿಬಿಟ್ಟು ಅವರು ತೀರ್ಥಹಳ್ಳಿಲಿ ಮಾಡ್ತಾರೆ. ಆಮೇಲೆ ಮೈಸೂರಲ್ಲೇ ಎಸ್ಟಾಬ್ಲಿಷ್ ಮಾಡ್ತಾರೆ. ಮೈಸೂರಿನಲ್ಲಿ ಕುವೆಂಪುರದೆಲ್ಲ ಇದನ್ನು ಕಾವ್ಯಾಲಯದವರೇ ಪಬ್ಲಿಷ್ ಮಾಡೋದು. ನಮ್ಮ ಇವ್ರು ಮೂರು ಜನದಿಂದ ಈ ಕಾವ್ಯಾಲಯ ಪಬ್ಲಿಷ್. ಆಮೇಲಿಂದ ಲಾಸ್ಟಿಗೆ ಇವ್ರಿಗೆ ಕೂಡ್ಲಿ ಚಿದಂಬರಂಗೆ ಬಿಟ್ಬಿಡ್ತಾರೆ ಅದನ್ನ. ಆಮೇಲೆ ಅವ್ರ ಮಗ ಕೃಷ್ಣಮೂರ್ತಿ ಅಂತ ಇದ್ದರು, ಅವರು ತೀರೋದ್ರು. ಈಗ ಅದು ಮುಚ್ಚೋಯ್ತು ಈಗ.
ಓಕೆ, ಪಬ್ಲಿಕೇಶನ್ಗೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಬೇಕಲ್ಲ, ಎಷ್ಟು ಇನ್ವೆಸ್ಟ್ ಮಾಡಿದ್ರಂತೆ?
ಆವಾಗ ಗೊತ್ತಿಲ್ಲ ನನಗೆ.
ಅದ್ರ ಬಗ್ಗೆ ಬರ್ದಿಟ್ಟಿಲ್ವಾ ಸರ್?
ಇಲ್ಲ, ಅದ್ರದ್ದು ಲೆಕ್ಕ ಇದೆ ನನ್ನ ಹತ್ರ, ಒಂದು ಬೇರೆ ಎಂತೆಂಥದ್ದೋ ಬರೆದಿಟ್ಟಿದ್ದಾರೆ ಅದರಲ್ಲಿ, ಏನು ನನಗೇನು ಅರ್ಥ ಆಗಲ್ಲ ಅದು.
ಓಕೆ.
ನಮ್ಮ ತಂದೆ ಸುಮಾರು ಅದ್ರದ್ದು ಲೆಕ್ಕ ಯಾವ ಬುಕ್ಕು ಏನೇನೋ ಸುಮಾರು ಲೆಕ್ಕ ಇದೆ, ಇವತ್ತಿಗೂ ಇದೆ ಅದು.
ಹ್ಮ್ ಹ್ಮ್.
ಬಟ್ ನಾನು ಅದೇನು ನಂಗೆ ಗೊತ್ತಾಗಲಿಲ್ಲ ಅದು. ಅದೇನೋ ಒಂದಿಷ್ಟು ಬರುತ್ತೆ ಹೋಗುತ್ತೆ, ಅದೇನೋ ಚೇಂಜ್ ಡೈಲಿ ಡೈಲಿ ಅದು ಚೇಂಜ್ ಆಗ್ತಿರುತ್ತಲ್ಲ.
ಓ, ಇಷ್ಟೊಂದು ಪುಸ್ತಕಗಳನ್ನ ತಗೊಬಂದ್ರ ಕಾವ್ಯಾಲಯ ಮತ್ತೆ ಉದಯ ರವಿ ಪ್ರಕಾಶನ.
ಆಮೇಲೆ ಉದಯ ರವಿ ಆಯಿತು, ಅವ್ರದ್ದೇ ಪಬ್ಲಿಕೇಶನ್ಸು ಇವೆಲ್ಲ ಕಾವ್ಯಾಲಯದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್. ರಾಷ್ಟ್ರಕವಿ ಪ್ರಶಸ್ತಿ ಪಡೆದಾಗ 1964ರಲ್ಲಿ ನಗ್ತಾ ಇದ್ದಾರೆ ಕುವೆಂಪು, ಎಲ್ಲ ಫೋಟೋದಲ್ಲೂ ನಗ್ತಾ ಇದ್ದಾರೆ.
ನಿಜ್ಲಿಂಗಪ್ಪನವರು ಇದ್ದಾರೆ ನೋಡಿ, ಅವಾರ್ಡ್ ಕೊಡು ಚೀಫ್ ಮಿನಿಸ್ಟ್ರು, ಅವ್ರು ಗವರ್ನರು.
ಹ್ಮ್ ಹ್ಮ್. ಹೌದು. ಪಂಪ ಪ್ರಶಸ್ತಿ ಪಡ್ಕೊಂಡಾಗ ಓ ಬೊಮ್ಮಾಯಿ ಅವ್ರು ಮುಖ್ಯಮಂತ್ರಿ ಆದಾಗ್ಲ 1988ರಲ್ಲಿ.
ಹಾಂ ಹೌದು, ಪಂಪ ಪ್ರಶಸ್ತಿ.
ಹ್ಮ್. ಕುವೆಂಪು ಅವರು ನಾವೆಲ್ಲ ಫೋಟೋದಲ್ಲೂ ನೋಡ್ತೀವಲ್ಲ, ಅವ್ರ ಚೈಲ್ಡ್ಹುಡ್ ಡೇಸ್ ಆದ್ಮೇಲೆ ನಂತರ ಒಂದು ರೀತಿ ಪ್ರಶಸ್ತಿ ಎಲ್ಲ ಸನ್ಮಾನಗಳೆಲ್ಲ ಬಂದಾಗ ಸಿಂಪಲ್ ಆಗೇ ಇರ್ತಾರೆ, ಕೋಟು ಏನು ಹಾಕೋದೇ ಇಲ್ಲ.
ಅವರು ಮುಂಚಿಂದನೂ ಫ್ರೀಡಮ್ ಮೂಮೆಂಟಲ್ಲಿಂದನೂ ಅವರೆಲ್ಲ ಓದ್ಬೇಕಾದ್ರೆ ಅವರೆಲ್ಲ ಖಾದಿ ಹಾಕೋಕ್ಕೆ ಶುರು ಮಾಡಿಬಿಡ್ತಾರೆ.
ಖಾದಿ.
ಹಾಂ, ಅವ್ರು ಈವನ್ ಇದು ಅವರ ಜುಬ್ಬ ಮತ್ತು ಪೈಜಾಮ ಎಲ್ಲ ಖಾದಿದೆ. ನಮ್ಮ ತಂದೆನೂ ಅಷ್ಟೇ, ಅವರೂ ಖಾದಿ ಡ್ರೆಸ್ಸೇ.
ಹ್ಮ್.
ಈ ಅವಾಗ ಈ ಇನ್ಫ್ಲೂಯೆನ್ಸು ಅವಾಗ ಸ್ವಾತಂತ್ರ್ಯ ಚಳುವಳಿನಲ್ಲಿ ಸ್ವದೇಶಿ.
ಗಾಂಧಿ ಇನ್ಫ್ಲೂಯೆನ್ಸ್, ಸ್ವದೇಶಿ.
ಸೊ ಹಾಗಾಗಿ ಅವ್ರು ಕೊನೆವರೆಗೂ ಇದು ಹಾಕ್ಕೊಂಡಿರ್ತಾರೆ. ಈವನ್ ಮದುವೆ ಆಗೋ ಟೈಮಿಗೆ ನಮ್ಮಪ್ಪ ತಗೊಂಬಂದು ಒಂದು ಉಲಂದು ತಂದು ಕೊಡ್ತಾರಂತೆ, ಏನು ಹಾಕಲ್ಲ ಅಂತಾರಂತೆ. ಅವಾಗ ನಮ್ಮಪ್ಪ ಹೇಳ್ತಾರೆ, ಇದು ಉಲನ್ನಲ್ಲ, ಇದು ಖದ್ದರ್ ಖಾದಿದು ಉಲನ್, ಇದು ಹಾಕೊಳ್ಳಿ ಅಂತ ಅವಾಗ ಕೊಡ್ತಾರಂತೆ.
ಓಕೆ, ಅವಾಗ ಹಾಕ್ತಾರೆ.
ನೇಯ್ಗೆ ಮಾಡಿರೋಂಥ ಇದ್ರದ್ದು ಇದು ಖದ್ದರ್ದು ಇದು ಅಂಥೇಳಿ ಅದನ್ನು ಬರೀತಾರೆ ಅವರು, ಮಾನಪ್ಪ ತಗೊಂಬಂದು ಕೊಡು ಅಂತ ಕೊಟ್ಟ, ಹಾಂ ಹಾಕಬೇಕು ಅಂತ ಆ ಥರ ಆವಾಗ.
ಹಾ ಹಾ. ಅಷ್ಟು ಸ್ವದೇಶಿ ವಸ್ತುಗಳ ಬಗ್ಗೆ ಅಷ್ಟು ಅಭಿಮಾನ ಇದ್ದಿದ್ದು. ಓಕೆ, ಇಲ್ಲಿ ಕೆಲವೊಂದನ್ನ
ಇದು ಬೇರೆ ಬೇರೆ ಆಥರ್ಸು ಕುವೆಂಪು ಬಗ್ಗೆ ಬರೆದಿರೋದು.
ಎಷ್ಟು ಜನ ಬರ್ದಿರ್ಬೋದು ಸರ್ ಅಂದಾಜು ಕುವೆಂಪು ಅವ್ರ ಬಗ್ಗೆ?
ತುಂಬ ಜನ ಬರೆದಿದ್ದಾರೆ. ಈಗಂತೂ ತುಂಬ ಜನ ಬರೆದಿದ್ದಾರೆ, ಕೆಲವರು ಕೊಟ್ಟಿರೋದು ಮಾತ್ರ ಇಲ್ಲಿದೆ.
ಹ್ಮ್.
ಈ ಕುವೆಂಪು ಬಗ್ಗೆ ತುಂಬ ಜನ ಈಗೆಲ್ಲ PhD ಮಾಡ್ತಾರೆ, ಬೇರೆ ಬೇರೆ ರಿಸರ್ಚ್ ಮಾಡ್ತಾರೆ.
ಹ್ಮ್.
ಅವ್ರದ್ದು ಏನಾಗಿದೆ ಅಂದರೆ ಕುವೆಂಪು ಅವ್ರದ್ದು ಒಂದೊಂದು ಸಬ್ಜೆಕ್ಟ್ ತೊಗೊಂಡ್ರೆ ಅದರಲ್ಲೇ ಡಾಕ್ಟ್ರೇಟ್ ಮಾಡ್ತಾಯಿದ್ದಾರೆ.
ಓಕೆ.
ಈಗ ಅವರು ನಾವೆಲ್ಸೇ ತೊಗೊಳ್ತಾರೆ, ರಾಮಾಯಣ ದರ್ಶನಂ ತೊಗೊಳ್ತಾರೆ, ನಾಟಕಗಳದ್ದೇ ಮಾಡ್ತಾರೆ.
ಹ್ಮ್.
ಆ ಥರ ಕುವೆಂಪುದು ವಾಸ್ಟ್ ಬೇರೆ ಬೇರೆ ಇದರಲ್ಲಿದೆ.
ಓಕೆ, ನಿಮ್ದು ಮತ್ತೆ ಕುವೆಂಪು ಅವ್ರದ್ದು ಹೇಗಿತ್ತು ಒಡನಾಟ? ಯಾವಾಗೆಲ್ಲ ನಿಮಗೆ ಕುವೆಂಪು ಅಷ್ಟು ದೊಡ್ಡ ಮನುಷ್ಯ ಆಗಿದ್ದಾರೆ ಅಂತ ಗೊತ್ತಾಯ್ತು? ಮುಂಚೆ ಯಾವ ರೀತಿ ಇದ್ರು ನಿಮ್ ಜೊತೆ, ನಿಮಗೆ ನೆನಪಿರೋ ಹಾಗೆ?
ಇಲ್ಲ, ನಮಗೆ ಅಂದರೆ ನಾವು ಮೈಸೂರಲ್ಲಿ ರಾಮಕೃಷ್ಣ ಆಶ್ರಮದಲ್ಲಿ ಓದ್ತಾ ಇದ್ದು, ನಮ್ಮ ತಂದೆ ಬಂದರೆ ಕುವೆಂಪು ಅವ್ರ ಮನೇಲೇ ಉಳಿತಾಯಿದ್ರು.
ಹಾ.
ಅವಾಗ ಏನು ಮಾಡ್ತಾಯಿದ್ರು, ನಮ್ಮನ್ನು ಮೈಸೂರಿನ ಆಶ್ರಮದಿಂದ ವಿದ್ಯಾಶಾಲೆಯಿಂದ ಅವ್ರ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೋಗ್ತಿದ್ದು. ನಮ್ಮ ಅಪ್ಪ ಬಂದರೆ ಅಲ್ಲೇ ಉಳ್ಕೊಂಡವರು, ಕರ್ಕೊಂಡೋಗಿ ಅಲ್ಲೇ ಊಟ ಆಗೋದು, ವಾಪಸ್ ಸಾಯಂಕಾಲ ತಂದು ಆಶ್ರಮ ಬಿಡೋರು. ಆಗ ಕುವೆಂಪು ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದು. ನಮಗೇನು ಅದೇನೋ ಅಷ್ಟೊಂದು ಗೊತ್ತಾಗ್ತಿರಲಿಲ್ಲ, ಎಲ್ಲ ಮನೆ ಇದ್ದಂಗೆ ಆ ಥರನೇ ಇರೋರು.
ಅದು ಇರ್ತಾ ಇತ್ತು. ಅಂದ್ರೆ ನಿಮ್ ತಂದೆ ಬಂದ್ರೆ ಒಟ್ಟಿಗೆ ಹಾಸ್ಟೆಲ್ ಊಟ ಬದಲು ಮನೆ ಊಟ ಸಿಗ್ತೈತೆ ಅಂತ ಖುಷಿ ಇರ್ತಾ ಇತ್ತು.
ಮನೆ ರಜೆಗೆ ಬಂದಾಗ ಮನೆಗೆ ಹೋಗ್ತಿದ್ದು, ಅವ್ರ ಮನೆಗೆ ಹೋಗ್ತಿದ್ದು, ಮನೇಲಿ ಊಟ ಮಾಡ್ತಿದ್ದು, ವಾಪಸ್ ತಗೊಂಬಂದು ಬಿಡೋರು. ಮತ್ತು ಆಮೇಲೆ ಇಂಗ್ಲಾದಿಗೆ ರೆಗ್ಯುಲರ್ ಬರೋರು.
ಹ್ಮ್.
ಆಮೇಲೆ ಚಿಕ್ಕಲ್ಲಿದ್ದಾಗ ರಜಾ ಬಂತು ಅಂದರೆ ಬಂದ್ಬಿಡೋರು, ಇಲ್ಲಿಗೆ ಬಂದು ಇಂಗ್ಲಾದಿಗೆ ಬಂದು ಇರೋರು.
ಹ್ಮ್.
ಶಿವಮೊಗ್ಗದಲ್ಲಿ ನಮ್ಮ ಚಿಕ್ಕಪ್ಪ ದೇವಂಗಿ ರತ್ನಾಕರ್ ಅಂತಿದ್ದಾರೆ, ಅಲ್ಲಿಗೆ ಬಂದು ಇಲ್ಲಿಗೆ ಬರೋರು.
ಹ್ಮ್. ಚಿಕ್ಕ ವಯಸ್ಸಿದ್ದಾಗ ತೇಜಸ್ವಿ ಅವರು ಬರ್ತಾ ಇರ್ಲಿಲ್ಲ, ಕುವೆಂಪು ಅವ್ರು ಕರ್ಕೊ ಬರ್ತಾ ಇರ್ಲಿಲ್ವಾ?
ಅವರು ಬರ್ತಾಯಿದ್ರು ರಜೆಗೆ ಬಂದಾಗ ತೇಜಸ್ವಿಯವರು ಬರೋದು. ಆಮೇಲೆ ಶಿವಮೊಗ್ಗದಲ್ಲೂ ಅವ್ರು ಒಂದು ವರ್ಷ ಅಲ್ಲೇ ಶಿವಮೊಗ್ಗದಿಂದ ಓದ್ತಾರೆ, ಸಹ್ಯಾದ್ರಿ ಕಾಲೇಜಲ್ಲೂ ಓದ್ತಾರೆ. ತೇಜಸ್ವಿಯವರು ಅಲ್ಲೇ ನಮ್ಮ ಚಿಕ್ಕಪ್ಪ ಅವ್ರ ಮನೆಯಲ್ಲೇ ಇದ್ದರು, ದೇವಂಗಿ ರತ್ನಾಕರ್ ಅವರು ಅಂತ ಅವ್ರ ಮನೇಲಿದ್ದರು.
ಹ್ಮ್.
ಸೊ ಆಗ ಕುವೆಂಪು ರೆಗ್ಯುಲರ್ ಬರೋರು. ಆಮೇಲೆ ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ಎಲ್ಲ 62ಕ್ಕೆ ತೀರೋಗ್ಬಿಟ್ರು. 62ಕ್ಕೆ ನಮ್ಮ ದೊಡ್ಡಪ್ಪ ತೀರೋದ್ರು, ನಮ್ಮ ತಂದೆ 63ಕ್ಕೆ ತೀರೋದ್ರು. ಆಮೇಲೆ ಈ ಕಡೆ ಅವ್ರು ಬರೋದು ಕಡಿಮೆ ಆಯ್ತು ಕುವೆಂಪು ಅವರು.
ಓಕೆ.
ಅವ್ರು ಕ್ಲೋಸ್ ಇದ್ದ ಅಸೋಸಿಯೇಟ್ಸ್ ಎಲ್ಲ ಹೋಗ್ಬಿಟ್ರಲ್ಲ, ಆಮೇಲೆ ಜನ್ರೇಷನ್ ಗ್ಯಾಪು, ಅವ್ರ ಜೊತೆ ಇಲ್ದಿದ್ಮೇಲೆ ಇನ್ನು ಈ ಕಡೆ ಯಾತಕ್ಕೆ ಬರ್ತಾರೆ. ಅಲ್ಲಿ ಶಿವಮೊಗ್ಗ ಅವ್ರಿಗೆ ಬರೋರು, ದೇವಂಗಿ ರತ್ನಾಕರ್ ಅಂತ ಹೇಮಾವತಿಯವರ ತಮ್ಮ ಅವ್ರ ಮನೆಯವ್ರಿಗೆ ಬಂದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಒಂದೆರಡು ದಿನ ಇದ್ದು ವಾಪಸ್ ಮೈಸೂರಿಗೆ ಹೊರಟೋಗೋರು.
ಹಾಗೇನೆ ಹೋಗೋರು. ಓಕೆ. ಓ, ಇದು ಫಸ್ಟು ಅವ್ರದ್ದು ಉದಯ ರವಿ ಪಬ್ಲಿಕೇಶನ್ ತಂದಾಗ ಎಂಬ್ಲಮ್ ಅದು ಬರ್ಡ್ಸ್ ಮಾಡಿಸಿದ್ದಾರೆ.
ಹಾಂ, ಎಂಬ್ಲಮ್ಮು ಹೌದು, ಕಾಜಾಣ.
ಓಕೆ.
ಇದು ಎಲ್ಲ ಬೇರೆ ಬೇರೆ ಒಂದೇ ಇವ್ರದ್ದು ಕುವೆಂಪು ಲೈಫ್ ಇಂಟ್ರಡಕ್ಷನ್ ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ,
ಓಕೆ, ಹಾಂ ಹಾಂ. ಸಾಮಾನ್ಯವಾಗಿ ಎಷ್ಟು ಭಾಷೆಗಳಲ್ಲಿ ಬಂದಿದೆ ಸರ್ ನಿಮಗೆ ನೆನಪಿರೋ?
ಹೆಚ್ಚು ಕಮ್ಮಿ almost all languages of India.
ಓ, ಇಲ್ಲಿ ಮುಖ್ಯಮಂತ್ರಿಯಿಂದ 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ತಗೊಂಡಾಗ ಅಲ್ಲಿ ನೋಡ್ತೀವಲ್ಲ, ಕೆಳಗಡೆ ನೋಡ್ಕೊಂಡ್ ಬಂದ್ವಲ್ಲ ಅವಾಗ ಅದು ಇಟ್ಕೊಳ್ಳೋದಕ್ಕೆ ಆಗಲ್ವಲ್ಲ, ಅಷ್ಟು ವೆಯ್ಟ್ ಇದೆ.
Karnataka Ratna, ಹಾಂ ಹೌದು, ಹಾಂ ಹೌದು.
ಓಕೆ. ಹ್ಮ್.
ಇವೆಲ್ಲ ಕುವೆಂಪು ಬಗ್ಗೆ ಬೇರೆ ಬೇರೆಯವ್ರು ಬರೆದಿರೋದು.
ಹ್ಮ್. ಓಕೆ, ಇದೇ ಅವಾಗ ಯಾವುದೋ ಒಂದು ಇನಾಗ್ರೇಷನ್ನು, ಮತ್ತೆ ಇಲ್ಲಿ ಬಂಗಾರಪ್ಪನವರಿದ್ದಾರೆ.
ಅದು ಯಾವುದೋ ಯಾವುದೋ ಇದು ಯಾವುದೋ ಸಾಹಿತ್ಯ ಸಮ್ಮೇಳನದ ಯಾವುದೋ ಒಂದು ಇದ್ರದ್ದು.
ಹಾಂ, ಹೌದು, ಯಾವುದೊಂದು ಮೂಮೆಂಟ್.
ಇದು ನೋಡಿ ಕನ್ನಡ, ಇದು ರಾಮಾಯಣ ದರ್ಶನಮ್ ಹ್ಯಾಂಡ್ ರಿಟನ್ ಬುಕ್ಕು.
ಹ್ಮ್ ಹ್ಮ್.
ಇದು ಕನ್ನಡದಲ್ಲಿ, ಹಳೆಗನ್ನಡದಲ್ಲಿ ರಾಮಾಯಣ ದರ್ಶನ ಬರೆದಿರೋದು, ಅವ್ರ ಹ್ಯಾಂಡ್ ರೈಟಿಂಗ್ ಇದು.
ಒರಿಜಿನಲ್ ಸರ್ ಇದು?
ಒರಿಜಿನಲ್ ಹ್ಯಾಂಡ್ ರೈಟಿಂಗ್ ಅಂದರೆ ಒರಿಜಿನಲ್ ಬರೆದಿರೋದನ್ನ ಇದನ್ನ ಸ್ಕ್ಯಾನ್ ಮಾಡಿ ಬುಕ್ಕೇ ಮಾಡಿಬಿಟ್ಟಿದ್ದಾರೆ ಅದನ್ನ, ಅವರ ಮ್ಯಾನುಸ್ಕ್ರಿಪ್ಟ್ನ.
ಓ ಓಕೆ.
ಇದು ನೋಡಿ, ಅದು ವೆಂಕಣ್ಣಯ್ಯನವರಿಗೆ ಅವ್ರು ಅರ್ಪಿಸ್ತಾ ಇರೋದು.
ಅವ್ರ ತಂದೆಯವರಿಗೆ?
ಅಲ್ಲ, ವೆಂಕಣ್ಣಯ್ಯನವರು ಅವ್ರ ಗುರುಗಳು,
ಅವ್ರ ತಂದೆ ಹೆಸರು ವೆಂಕಟಪ್ಪ.
ಅವರು ವೆಂಕಟಪ್ಪಗೌಡರು. ಇವರು ವೆಂಕಣ್ಣಯ್ಯ ಅಂತ BM ಶ್ರೀಕಂಠಯ್ಯನವ್ರ ಜೊತೆ ವೆಂಕಣ್ಣಯ್ಯ ಅಂತ ಮೈಸೂರು ಯೂನಿವರ್ಸಿಟಿಲಿ ಪ್ರೊಫೆಸರ್ ಆಗಿರ್ತಾರೆ, ಅವರಿಗೆ ಬರೀತಾರೆ.
ಹ್ಮ್.
ಇದೋ ಮುಗಿಸಿ ತಂದಿಹೆನ್ ಈ ಬೃಹತ್ ಗಾನಂ ಅಂತೇಳಿ ಗುರುಗಳಿಗೆ ಅರ್ಪಿಸ್ತಾರೆ ಇದನ್ನ.
ವಾವ್. ಹ್ಮ್.
ಗುರುಗಳೇ, ನಾನು ಇದನ್ನು ತಗೊಂಬಂದಿದ್ದೀನಿ, ನಿಮಗೆ ಅರ್ಪಿಸ್ತಾ ಇದ್ದೀನಿ ಅಂತ ವೆಂಕಣ್ಣಯ್ಯನವರಿಗೆ ಬರೆಯೋದಿದು.
ಓ, ಜಾನ್ವರಿ 27, 36ರಲ್ಲಿ ಬರ್ದಿರೋದು. ಓ, ಡೇಟ್ ಇನ್ಕ್ಲೂಡಿಂಗ್ ಡೇಟು ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ, ಬರ್ಕೊಂಡು.
ಇದು ಅವಾಗ ಯಾವಾಗ ಸ್ಟಾರ್ಟ್ ಮಾಡಿದ್ದು ಅಂತ ಇದು.
ಹ್ಮ್.
ಈ ಸ್ಟಾರ್ಟಿಂಗ್ ಡೇಟಿಂದ ಮಧ್ಯ ಮಧ್ಯ ಎಲ್ಲೆಲ್ಲಿ ಬರೀತಾರೋ ಅದಕ್ಕಲ್ಲೆಲ್ಲಿ ಡೇಟ್ ಇದೆ.
ಎಷ್ಟು ದಿನ ತಗೊಂಡ್ರು ಸರ್ ಶ್ರೀರಾಮಾಯಣಂ ದರ್ಶನ ಬರ?
ಭಾಳ ವರ್ಷ, ತುಂಬ ವರ್ಷ ತೊಗೊಂಡಿದ್ದಾರೆ.
ಓಕೆ.
ಮಧ್ಯ ಬರೆಯೋರು, ನಿಲ್ಲಿಸೋರು, ಮತ್ತು ಕಂಟಿನ್ಯೂ ಮಾಡೋರು, ಆ ಥರ.
ಹಾಂ. ಇವರಿಗೆ ಅವಾರ್ಡ್ ಬಂದಿದ್ದೆ ಯಾವಾಗ ಹೇಳಿ ಶ್ರೀರಾಮಾಯಣಂ ದರ್ಶನಗೆ?
ಅದು 68ಅಲ್ಲೇನಪ್ಪ, 68ಅಲ್ಲಿ ಈ ಜ್ಞಾನಪೀಠ ಅವಾರ್ಡ್ ಬಂದಿದ್ದು ನೋಡಿ. ನಾನು 68 ಕರೆಕ್ಟಾಗಿ ಹೇಳಿದೆ ನೋಡಿ,
36ಇಂದ 68 ಅಂತ ಹೇಳಿದರೆ 38, 48, 58, 68, 28 ವರ್ಷ ಆದಮೇಲೆ ಅವಾರ್ಡ್ ಬಂದಿರೋದು.
ಅವಾರ್ಡ್ ಬಂದಿರೋದು.
ಅವ್ರು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ ಜ್ಞಾನಪೀಠ ಪ್ರಶಸ್ತಿ ಬರಲಿಕ್ಕೆ 28 ವರ್ಷ ಆಯಿತು.
28 ವರ್ಷ ಆದಮೇಲೆ ಅವಾರ್ಡ್ ಬಂತು.
ಹಂಗಾರೆ ಇನ್ನೆಷ್ಟು ವರ್ಷ ಬರೆದಿದ್ದಾರೆ, ಇನ್ನೆಷ್ಟು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅದನ್ನು.
ಅದು ಹಾಗೆ ಬರ್ಕೊಂಡು ಹೋಗ್ತಾ ಮಧ್ಯೆ ನಿಂತೋಗ್ಬಿಟ್ಟಿತ್ತಂತೆ. ಹೇಗೆ ಕಂಟಿನ್ಯೂ ಮಾಡೋದು ಅಂತ ಯೋಚನೆ.
ಹ್ಞೂ
ಸಣ್ಣ ಸಣ್ಣ ಮಗು, ಅವರು 38ಅಲ್ಲಿ ಹುಟ್ಟಿದ್ದು,
ಹ್ಞೂ
ಸಣ್ಣ ಹುಡುಗ ಅವರು, ಸಣ್ಣ ಮಗು. ಆವಾಗ ಸಡನ್ನಾಗಿ ಇವರು ಮುಂದೆ ನೆಕ್ಸ್ಟ್ ಏನು ಬರೆಯೋದು ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಅಷ್ಟೊತ್ತಿಗೆ ತೇಸಣ್ಣ ಅಳ್ತಾರಂತೆ, ಸಣ್ಣ ಮಗು, ಬಹುಶಃ 38ಅಲ್ಲಿ ಹುಟ್ಟಿದರೆ ಬಹುಶಃ 39 40 ಆ ಟೈಮಲ್ಲಿ ಅವರು ಮಗು ಇದ್ದವರು ಹತ್ತಿದ್ದಾರೆ.
ಹ್ಞೂ.
ಆವಾಗ ಸಡನ್ನಾಗಿ ಇವ್ರಿಗೆ ಫ್ಲ್ಯಾಶ್, ಏ ತೇಜಸ್ವಿ ಏ ಕೇಳುವೆ ಅಂತ ನೆಕ್ಸ್ಟ್ ಚಾನ್ಸ್ ಬರ್ಕೊಂಡು ಹೋಗ್ತಾರೆ. ರಾಮನಿಗೆ, ಶ್ರೀರಾಮನಿಗೆ ಏ ತೇಜಸ್ವಿನಿ ಏ ಕೇಳುವೆ ಅಂತ ನೆಕ್ಸ್ಟ್ ತಗೊಂಡು ರಾಮಾಯಣ ದರ್ಶನ ಕಂಟಿನ್ಯೂ ಮಾಡ್ತಾರೆ.
ಅಲ್ಲ, ಒಂದು ರಾಮಾಯಣ ದರ್ಶನ ಪುಸ್ತಕ ಬರಲಿಕ್ಕೆ ಬರೋಬ್ಬರಿ 28 ವರ್ಷ ತಗೊಂಡಿದ್ದಾರೆ ಅಂತ ಹೇಳಿದಾಗ ಅವರಿಗಿದ್ದಂಥ ಶ್ರದ್ಧೆ ಮತ್ತು ಕಾನ್ಸಂಟ್ರೇಷನ್ ಎಷ್ಟಿತ್ತು ಸರ್?
ಹೌದೌದು, ಒಂದು ತಾಳ್ಮೆ, ಮೇಯ್ನಾಗಿ ತಾಳ್ಮೆ, ಆ ಕಂಟಿನ್ಯೂಟಿ.
ನಿಜವಾಗ್ಲೂ ತಾಳ್ಮೆ.
ಅಷ್ಟು ವರ್ಷ ಬರೆದು ನೆಕ್ಸ್ಟಿಗೆ ಹೋಗ್ಬೇಕಲ್ಲ. ನೋಡಿ ಇಲ್ಲಿ ಬನ್ನಿ.
ಈಗ ಓಕೆ, ಇದು ಒಂದು ಅಜಾರ ಥರನಾ
ಹಾಂ, ಈ ಮೈನ್ ಹೌಸ್ ಇಲ್ಲಿ ಬಂದರೆ ಸುತ್ತಲೂ ಒಂದು ಒಂದು
ನಿಮ್ಮದು? ಇಂಗ್ಲಾದಿ ಮನೆಯಲ್ಲಿ ದೇವಂಗಿಯ ಸನ್ಮಾನ ಸಮಾರಂಭದಲ್ಲಿ.
ಇಂಗ್ಲಾದಿ ಮನೇಲಿ ಇದು ಕುವೆಂಪು ಅವರಿಗೆ ಸನ್ಮಾನ ಇದ್ದಾಗ ಕುವೆಂಪು, ಇದು SV Krishnamurthy Rao ಅಂತ ನಮ್ಮ ಶಿವಮೊಗ್ಗ MP Kadal ಮಂಜಪ್ಪನವರು, ಇದು RR Diwakar ಅಂತ ಬಿಹಾರ್ ಗವರ್ನರ್ ಆಗಿದ್ದರು.
ಓಕೆ. ಹ್ಞೂ
ಇವರು ನಮ್ಮ ದೊಡ್ಡಪ್ಪ, ಇವ್ರ ಮೊಮ್ಮಕ್ಕಳೇ ಈಗಿರೋದಿಲ್ಲಿ.
ಹ್ಞೂ. ಓ ಹೌದಾ?
ಹಾಂ,
ಓಕೆ.
ಅಂದರೆ ಕುವೆಂಪು ಅವ್ರು ಪರ್ಟಿಕ್ಯುಲರ್ ಯಾವ ಕೋಣೆಯಲ್ಲಿ ಮಲಗ್ತಾ ಇದ್ರು ಅದೇನಾದ್ರು ಇದೆಯಾ ಇಲ್ಲಿ?
ಎಲ್ಲಿ ಇಲ್ಲ, ಅವ್ರು ಬಂದರೆ ಈ ಮಾಡಿನಲ್ಲಿ ಉಳಿತಿದ್ರು ನೋಡಿ, ಆ ಕಡೆ ಮಾಡಿ ಇದೆಯಲ್ಲ, ಹಾಂ ಹೋಗಿಲ್ಲ, ಈ ಮಾಡಿನಲ್ಲೇ ಅವ್ರು ಬಂದರೆ ಉಳಿತಾ ಇದ್ದಿದ್ದು.
ಹಾಂ. ಓ, ನವೀನ ಆ ಕಡೆಗೆ ಹೋಗಿಲ್ಲಲ್ಲ? ಓ ಹೌದಾ?
ಹಾಂ,
ಓಕೆ. ಇದು ಐರನ್ ಬಾಕ್ಸಾ?
ಇಲ್ಲ ಅದೆಲ್ಲ ಗೋಡೆ ಗಿಡೆ ಅವಾಗೆಲ್ಲ ಮಣ್ಣಿನ ಗೋಡೆ ಅಲ್ಲ, ಏನೋ ರಿಪೇರಿ ಮಾಡೋದು ಹಿಂಗೆ ಹಿಂಗೆ ಮಾಡೋರಂತೆ.
ಹ್ಞೂ. ಕದ್ವನಿ ಅಂದ್ರೆ ಏನು? ಕದ್ದನಿ
ಕದ್ನಿ ಅಂದರೆ ಅದು ಇದಕ್ಕೆ ಮಸಿ ಹಾಕ್ಬಿಟ್ಟು ಡಮಾರ್ ಅಂತ ಹೊಡೆಯೋರು, ಅದೇನಕ್ಕೋ ಹೊಡೆಯೋರಪ್ಪ ಅವಾಗೆಲ್ಲ, ಕದ್ನಿ ಹೊಡೆಯೋದು ಅಂತ.
ಮದ್ದು ಗುಂಡು ಥರನಾ ಪ್ರಾಣಿಗಳಿಗೆ ಎದುರಿಸೋದಕ್ಕೆ?
ಹಾಂ, ಕದ್ನಿ ಅಂತ ಹೆದರಿಸೋಕ್ಕೆ ಕದ್ನಿ.
ಓಕೆ. ಹಾಂ. Da Ra Bendre ಅವ್ರ ಜೊತೆ ಕುವೆಂಪು ಅವರು.
ಹೌದೌದು.
ಓಕೆ. ಇದು ಯಾವ ಸಂದರ್ಭದಲ್ಲಿ ಸರ್?
ಇದು 30ರಲ್ಲಿ ಇದು ನಮ್ಮ ದೊಡ್ಡಪ್ಪ, ಇದು ನಮ್ಮ ತಂದೆ, ಇವರು ಕುವೆಂಪು ಕೋ ಬ್ರದರ್ ಆಗ್ತಾರೆ.
1930. ಹ್ಞೂ ಹ್ಞೂ
ಇವರು ಇವ್ರ ವೈಫ್ ತಂಗಿನೇ ಹೇಮಾವತಿಯವರು, ಹೇಮಾವತಿಯವ್ರ ಅಕ್ಕನ ಗಂಡ.
ಹ್ಞೂ
ಮತ್ತು ಇವರೆಲ್ಲ ಬೇರೆ ಬೇರೆ. ಇವ್ರು ಹಿರಣ್ಗೌಡರು ಅಂದರೆ ಉಂಟೂರು ಮನೆಗೆ ಹೋಗಿದ್ದಲ್ಲ ಆ ಮನೆಯವರು.
ಹ್ಞೂ ಹ್ಞೂ. Okay, family photo.
Family ಜೊತೆಗೆ ಫ್ರೆಂಡ್ಸ್ ಅವರೆಲ್ಲ ಮೇಯ್ನಾಗಿ, ಯಾರೋ ಅಲ್ಲ ಫ್ಯಾಮ್ಲಿ ಅನ್ನೋಕ್ಕಿಂತ ಫ್ರೆಂಡ್ಸು.
ಹಾಂ.
ಇದು ಮೈಸೂರು ರಾಮಕೃಷ್ಣ ಆಶ್ರಮ ಪ್ರಾರಂಭ ಮಾಡಿದಾಗ 32-33ನಲ್ಲಿ first batch of student home.
ಓ, 1932 33.
ಇಲ್ಲಿ ದೇವಂಗಿಯಿಂದ ಕರ್ಕೊಂಡೋಗಿ ಎಲ್ಲ ದೇವಂಗಿ ಹುಡುಗರುಗಳು ದಿನಸಿ ಸಾಮಾನು ಇವೆಲ್ಲ ಈ ಮಣ್ಣಿನ ಮಡಿಕೆ ಒಳಗೆ, ಈ ಥರ ಮಣ್ಣಿನ ಮಡಿಕೆ ಒಳಗೆ ಇಟ್ಬಿಟ್ಟು ಈ ಒಳಗಡೆ ಶಾಖ ಇರುತ್ತಲ್ಲ, ಬೆಂಕಿ ಶಾಖ, ಸೊ ಹೊಗೆ ಕಂಡಿ ಅಂತ, ಹೊಗೆ ಅಡ್ಡ, ಇದರಲ್ಲಿ ಎಲ್ಲ ದಿನಸಿಗಳನ್ನ ಇವನ್ನೆಲ್ಲ ಕಟ್ಟಿ ಒಳಗಡೆ ಇಟ್ಬಿಟ್ರೆ ಇದರೊಳಗೆ ಬೆಚ್ಚಗೆ ಹಾಳಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಒಂದು ವರ್ಷ ಗಂಟ ಹಾಗೆ ಇರ್ತಾ ಇದ್ದು.
ಹಾಂ, ಈ ಮಳೆಗಾಲದಲ್ಲಿ ಥಂಡಿಗೆಲ್ಲ ಬೂಸ್ಲು ಬಂದ್ಬಿಡೋದಲ್ಲ, ಸೊ ಅದಕ್ಕೆ ಬೆಚ್ಚಗಿಡ್ತಾಯಿದ್ರು.
ಹಾಂ. ಓಕೆ. ಇದೇನು ಬಾಕ್ಸು?
ಇದು ಜ್ಯುವೆಲ್ರಿ ಬಾಕ್ಸು, ಹಳೆ ಕಾಲದಲ್ಲಿ ಜ್ಯುವೆಲ್ ಬಾಕ್ಸ್ ಇದು, ಎಲ್ಲ ಬೇರೆ ಒಡವೆಗಳು ಇಡೋಂಥವು ಇದೆಲ್ಲ.
ಒಡವೆಗಳೆಲ್ಲ ಇಟ್ಕೊಳ್ತಾ ಇದ್ದಿದ್ದು. ಓ, ಲಾಕರು ಇದೆ ಇದಕ್ಕೆ.
ಹಾಂ,
ಅಲ್ಲಲ್ಲಿ ಗೋಡೆಗಳೆಲ್ಲೆಲ್ಲ ಕುವೆಂಪು ಅವ್ರ ಕೋಟ್ಸ್ ಎಲ್ಲ ಬರ್ದಿದ್ದೀರಾ.
ಕೋಟ್ಸ್ ಎಲ್ಲ ಇದೆ. ಇದು ಹಿಂದೆ ಲೆಕ್ಕ ಬರೆಯೋಕ್ಕೆ ಡೆಸ್ಕು.
ಹಾಂ. ಓ, ಡೆಸ್ಕು ಲೆಕ್ಕ ಬರೀಲಿಕ್ಕೆ.
ಹಾಂ, ಲೆಕ್ಕ ಬರೆಯೋಕ್ಕೆ ಅವಾಗ ಕೂತ್ಕೊಂಡು ಬರಿಬೇಕಲ್ಲ.
ಹ್ಞೂ. ಕತ್ತಿ ಎಲ್ಲ ಇಟ್ಟಿದ್ದಾರಲ್ಲ ಸರ್ ಇದ್ದದ್ದೆಲ್ಲ.
ಇವೆಲ್ಲ ಹಳೆ ಕಾಲದ ಮನೆಗಳಲ್ಲಿ ಎಲ್ಲ ಕತ್ತಿಗಳು ಬರ್ಚಿಗಳು ಎಲ್ಲ ಇರೋವು.
ಹಾಂ. ಓಕೆ,
ಇದು
ನೋಡ್ಕೊಬರೋಣ ಬನ್ನಿ.
ಹಾಂ
ಆಕಾಶ್, ಆಯ್ತಾಯ್ತು, ನೋಡ್ಕೊಬನ್ನಿ. ರೂಮು. ಓ, ಎಲ್ಲ ಮೂರು, ಇಷ್ಟು ಚಿಕ್ಕ ರೂಮ್ಗೆ ಮೂರು ವಿಂಡೋಸು.
ಈ ಒಳಗಡೆ ಗಾಳಿ ಬರಬೇಕಲ್ಲ, ಅದಕ್ಕೆ ಈ ಮಲಗಿದವ್ರಿಗೆ ಪ್ರವೇಶ ಇಲ್ಲ.
ಓಕೆ ಓಕೆ. ಅಲ್ಲಲ್ಲಿ ಈ ಥರ ಎಲ್ಲ ಮಾಡ್ತಾರ ಸಜ್ಜೆ ಥರ. ಇಲ್ಲಿ ಮೇಲುಗಡೆ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ಅಥವಾ ಡೆಕೋರೇಷನ್ ಪರ್ಪಸ್?
ಹಾಂ ಹಾಂ, ಸಜ್ಜ ಇಲ್ಲ ಇಲ್ಲ, ಸಜ್ಜಾಗಳು ಮೇಯ್ನಾಗಿ ಅದು ಇದು ಸಾಮಾನುಗಳಿಡೋರು ಹಿಂದೆ ಎಲ್ಲ.
ಹಾಂ.
ನಾಗನ್ಗೆ ಅಂತಿದ್ರು ಇದಕ್ಕೆ.
ನಾಗನ್ಗೆ ಬಗ್ಗಿ ಬರ್ಬೇಕಲ್ವಾ ಸರ್?
ಹಾಂ ಹಾಂ, ಎಲ್ಲ ನಾಗನ್ಗೆ
ಓ, ಕುವೆಂಪು ಅವ್ರದ್ದೊಂದು ಸ್ಟ್ಯಾಚು ಇಟ್ಟಿದ್ದಾರೆ.
ಸ್ಟ್ಯಾಚು ಇದೆ. ಇದು 1 ಗಂಟೆಗೆ ಅವ್ರು ತೀರೋಗಿದ್ದು ರಾತ್ರಿ.
ಹ್ಞೂ
ಸೊ ಹಾಗಾಗಿ 1 ಗಂಟೆಗೆ ಆ ಗಡಿಯಾರ ಅಲ್ಲಿ ಮೈಸೂರು ಮನೆಯಲ್ಲಿದ್ದು
ಹ್ಞೂ. ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದ.
ಸ್ಟಾಪ್ ಮಾಡಿ ಹಾಗೇನೇ ಇದೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.